ಪುರುಷ ಭಕ್ತಿ ಭಂಡಾರಿ ವಿಶ್ವಗುರು ಬಸವಣ್ಣನವರನ್ನು ಎನ್ನ ಹೃದಯ ಕಮಲದಲ್ಲಿ ಪ್ರಾರ್ಥಿಸಿಕೊಳ್ಳುತ್ತಾ, ವಿಶ್ವದ ಪ್ರಪ್ರಥಮ ಮಹಾಜಗದ್ಗುರುಗಳು, ಪ್ರವಚನ ಪಿತಾಮಹರು ಆದಂತಹ ಧರ್ಮ ಕ್ರಾಂತಿಯ ಧೀರ ಯೋಗಿ ಲಿಂಗಾನಂದ ಸ್ವಾಮೀಜಿಯವರನ್ನು ಎನ್ನ ಹೃತ್ಕಮಲದಲ್ಲಿ ನೆನೆದು, ವಿಶ್ವದ ಪ್ರಪ್ರಥಮ ಮಹಿಳಾ ಮಹಾಜಗದ್ಗುರು ಡಾಕ್ಟರ್ ಮಾತೆ ಮಹಾದೇವಿ ತಾಯಿಯವರನ್ನು ಎನ್ನ ಹೃದಯ ಕಮಲದಲ್ಲಿ ಧ್ಯಾನಿಸಿಕೊಂಡು, ವಿಶ್ವದ ತೃತೀಯ ಮಹಿಳಾ ಮಹಾಜಗದ್ಗುರು ಡಾಕ್ಟರ್ ಮಾತೆ ಗಂಗಾದೇವಿ ತಾಯಿಯವರನ್ನು ಎನ್ನ ಹೃತ್ಕಮಲದಲ್ಲಿ ಪ್ರಾರ್ಥಿಸಿಕೊಳ್ಳುತ್ತಾ, ಶರಣ ಬಂಧುಗಳೇ, ಶ್ರಾವಣ ಮಾಸದ ಮೂರನೆಯ ಕಾರ್ಯಕ್ರಮ ಇದಾಗಿದ್ದು, ಈ ಸುಂದರ ಸಮಾರಂಭದಲ್ಲಿ ಇಂದು ನಿಮ್ಮೆಲ್ಲರಿಗೂ ಅನ್ನದಾಸೋಹವನ್ನು ಮಾಡ್ತಾ ಇರುವಂತಹ ನಾಗಮ್ಮ ತಾಯಿಯವರಿಗೂ ಸಹ ನನ್ನ ಭಕ್ತಿಯ ಶರಣುಗಳನ್ನು ಸಲ್ಲಿಸಿ, ಇಲ್ಲಿ ನೆರೆದಿರುವಂಥ ಎಲ್ಲ ಶರಣ ತಂದೆ ತಾಯಿಗಳೇ, ಮುದ್ದು ಮಕ್ಕಳೇ, ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ನಿನ್ನೆಯ ದಿನ ನಾವು ಏನು ನೋಡಿದ್ವಿ ಅಂದರೆ, ಮೂರು ರೀತಿಯಾದಂತಹ ಮಕ್ಕಳಿರ್ತಾರೆ ಈ ಜಗತ್ತಿನೊಳಗೆ ಅನ್ನೋದನ್ನು ನಾನು ನಿಮಗೊಂದು ಉದಾಹರಣೆಯನ್ನು ಕೊಟ್ಟಿದ್ದೆ. ಮೂರು ರೀತಿಯಾದಂಥ ಮಕ್ಕಳಲ್ಲಿ ಕೆಲವರು ಭೋಗಿಗಳು ಅಥವಾ ವಿಲಾಸಿಗಳು, ಮತ್ತೆರಡನೆಯಾದಂಥವರು ಸಂಸಾರಿಗಳು, ಮೂರನೆಯಾದವರು ವಿರಕ್ತರು, ಯೋಗಿಗಳು, ಮಹಾತ್ಮರು ಅಂತ ಹೇಳಿದ್ದೆ. ಭೋಗಿಗಳೇಗಪ್ಪ ಅಂತಂದರೆ, ಈಗ ಮನೆಯಲ್ಲಿರುವಂಥ ಮಕ್ಕಳು ಹಾಲು, ಚಾಕ್ಲೇಟು, ಬಿಸ್ಕೆಟು ಕೊಟ್ಟರೆ ಅಮ್ಮನ ಮರೆತು ಸುಮ್ಮನೆ ಆಟ ಆಡ್ತಾ ಇರ್ತಾರೆ. ಅಂದರೆ ಅವ್ರಿಗೆ ಮನೆ, ಆಸ್ತಿ, ಸಂಪತ್ತು ಅದೇ ಅತ್ಯಧಿಕವಾದಂಥ ಸ್ಥಿತಿ. ಅವರಿಗೆ ವಿಲಾಸಿಗಳು, ಭೋಗಿಗಳು. ಜೀವನದಾಗ ಏನು ಗುರಿ ಇಲ್ಲ, ಬಂದಿದ್ದೇ ಉಣ್ಣಕ್ಕೆ, ಬಂದಿದ್ದೇ ಉಡಕ್ಕೆ, ಅದನ್ನೇ ಮಾಡಿ ಹೋಗ್ತಾ ಇರ್ತಾರೆ. ಮತ್ತೆ ಪುನರತಿ ಜನನಂ ಪುರಾಣತಿ ಮರಣಂ, ಹುಡ್ತಾರೆ ಸಾಯ್ತಾರೆ, ಹುಡ್ತಾರೆ ಸಾಯ್ತಾರೆ. ಅವ್ರ ಜೀವನ ಹೇಗಿದೆಯಪ್ಪ ಅಂತಂದರೆ, ಸಗಣಿಯಲ್ಲಿ ಹುಟ್ಟುವಂತಹ ಹುಳುಗಳ ಥರ. ಸಗಣಿ ಒಳಗಡೆ ಸಾವಿರಾರು ಹುಳುಗಳು ಬೆಳಕರೆದ್ರೆ ಸಾಕು ಪಿತಿ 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 ಉಟ್ಕೊಬಿಡ್ತವೆ. ಸಂಜೆ ಆದರೆ ಸಾಕು ಅದೇ ಸಗಣಿಯಲ್ಲೇ ಸಾಯ್ತಾ ಇದ್ದಾವೆ. ಹೀಗೆ ಕೇವಲ ಉಡೋದಕ್ಕೆ, ಉಣ್ಣೋದಕ್ಕೆ, ತೊಡೋದಕ್ಕೆ ಅಂತ ಹುಟ್ಟುವಂತಹ ಮಕ್ಕಳು, ಆ ಭವಿಗಳು, ಭಕ್ತ ನಾವೇನಂತ ಕರಿತೀವಿ ಅವ್ರಿಗೆ ಅಂದರೆ ವಿಲಾಸಿಗಳು, ಬರೀ ಅದರಲ್ಲೇ ಇದೆ. ಇನ್ನು ಎರಡನೆಯರಾರು ಅಂದರೆ ಭಕ್ತರು. ಅವರೇನು ಅಂದರೆ, ದೇವರು ಬೇಕಪ್ಪ, ಈ ಜೀವನ ಸುಖವಾಗಿರಬೇಕು ಅಂದರೆ ಏನೆಲ್ಲ ಗಳಿಸಿದ್ರು ಮನಸ್ಸಿಗೆ ನೆಮ್ಮದಿ ಇಲ್ಲ ಅಂದರೆ ಬದುಕೋಕೆ ಸಾಧ್ಯ ಇಲ್ಲ, ದೇವ್ರನ್ನೂ ನೆನಬೇಕು ಅಂತೇಳಿ ಎರಡನ್ನೂ ಸಹ ಅವರು ಸಮವಾಗಿ ತಗೊಂಡು ಹೋಗ್ತಾ ಇರ್ತಾರೆ. ಅವರು ಎರಡನೇ ರೀತಿಯ. ಮೂರನೇ ರೀತಿಯಾದಂಥವ್ರು ಹೇಗೆ ಅಂದರೆ, ನಾವು ಎಷ್ಟೇ ಗಳಿಸ್ಲಿ, ಏನೇ ಮಾಡಲಿ, ಅದು ಯಾವುದು ಮುಖ್ಯ ಅಲ್ಲ, ಪರಮಾತ್ಮನೇ ಅತ್ಯಧಿಕವಾದಂಥ ಸಾಧನೆ, ಅವನ ಕಾರುಣ್ಯವೇ ನಮ್ಮ ಜೀವನದ ಗುರಿ, ಯಾಕೆ ಅಂದರೆ ಯಾವಾಗ ಸಾವು ಬರುತ್ತೆ, ಯಾವಾಗ ನಾವು ಹೋಗ್ತೀವಿ ಗೊತ್ತಿಲ್ಲ. ಈ ಜೀವನ ನೀರಿನ ಮೇಲಿರುವ ಗುಳ್ಳೆ ಥರ, ಯಾವಾಗ ಪಟ್ ಅಂತ ಹೊಡಿತತೆ ಅಂತ ಯಾರಿಗಾದರೂ ಕನಸು ಬಿದ್ದಿದೆಯೇನೂ ಇಲ್ಲ. ಆ ಒಡೆಯೋದ್ರೊಳಗಾಗನೇ ನಾವು ನಮ್ಮ ಗುರಿಯನ್ನು ತಲುಪಬೇಕು. ಗೊತ್ತಾಯ್ತಾ? ಟೈಮ್ ಇಟ್ಟಿರ್ತಾರೆ, ರನ್ನಿಂಗ್ ರೇಸ್ ಇಟ್ಟಿರ್ತಾರೆ. ರನ್ನಿಂಗ್ ರೇಸ್ ಇಟ್ಟಾಗ ಟೈಮ್ ನೋಡಿಕೊಂಡು ಸ್ಟಾರ್ಟ್ ಅಂದ್ಬಿಡ್ತಾರೆ. ಆವಾಗ ಅವನು ಓಡಬೇಕು, ಓಡಿ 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 ಅದೇ ಸಮಯಕ್ಕೆ ಅವನ ಗುರಿ ಮುಟ್ಟಬೇಕು. ಲೇಟ್ ಆಯಿತು ಅಂದರೆ ಫೇಲ್, ಹೌದಲ್ಲ? ಹಂಗೆ ನಮಗೆ ಎಷ್ಟು ವರ್ಷ ಎಷ್ಟು ಆಯುಷ್ಯು ನಮಗೆ ದೇವರು ಕೊಟ್ಟಿದ್ದಾನೋ ನಮಗೆ ಗೊತ್ತಿಲ್ಲ. ಯಾವಾಗ ಈ ಶರೀರ ಎನ್ನುವಂಥ ಗುಳ್ಳೆ ಪಟ್ ಅಂತ ಹೊಡಿತತೋ ನಮಗೆ ಗೊತ್ತಿಲ್ಲ. ಅಷ್ಟರೊಳಗೆ ಪರಮಾತ್ಮನ ಕಾರುಣ್ಯ ಎನ್ನುವಂಥ ಗುರಿಯನ್ನು ನಾವು ಮುಟ್ಟಿದರೆ ನಾವು ಜೀವನದಲ್ಲಿ ಯಶಸ್ವಿಯನ್ನು ಗಳಿಸೋದಕ್ಕೆ ಸಾಧ್ಯ ಅನ್ನುವಂಥದ್ದನ್ನು ನಾನು ನಿನ್ನೆ ನೋಡಿದ್ದೆ. ಇದೇ ಒಂದು ಸಂದೇಶವನ್ನು ಕುರಿತಾಗಿ ಒಂದು ಕಡೆ ವಚನವನ್ನು ಬರೆದಿದ್ದಾರೆ. ಯಾರಪ್ಪ ಅಂತಂದರೆ ಶರಣರು ಕಲಿದೇವರ ದೇವ ಅಂತ ವಚನಾಂಕಿತ. ಯಾರ್ದು ಅಂದರೆ ಮಡಿವಾಳ ಮಾಚಿ ದೇವರು. 12ನೇ ಶತಮಾನದಲ್ಲಿ ಎಲ್ಲ ಶರಣರು ಬಟ್ಟೆಯನ್ನು ತೊಳೆದು ಆ ಬಟ್ಟೆಯ ಕಾಯಕ ತೊಳೆಯುವ ಕಾಯಕದ ಜೊತೆ ಜೊತೆಗೆ ಮಹಾನ್ ಶರಣರಾದರು. ಯಾರು? ಅಂಬಿಗರ ಚೌಡಯ್ಯನವರು ಒಂದು ವಚನ ಬರೀತಾರೆ. ಬಟ್ಟೆ ತೊಳೆಯುವಂಥ ಅಂಬಿಗ ಆ ಅಗಸರು ಆದ್ರೂ ಎಂತಹ ದೊಡ್ಡ ವ್ಯಕ್ತಿತ್ವವನ್ನು ಸಾಧನೆಯನ್ನು ಅವರು ವಚನದಲ್ಲಿ ತಿಳಿಸ್ತಾ ಇದ್ದಾರೆ ನೋಡಿ. ನೆನೆವ ಮನಕ್ಕೆ ಮಣ್ಣ ತೋರಿದೆ ವಚನ. ನೆನೆವ ಮನಕ್ಕೆ ಮಣ್ಣ ತೋರಿದೆ, ನೋಡುವ ಕಂಗಳಿಗೆ ಹೆಣ್ಣ ತೋರಿದೆ, ಪೂಜಿಸುವ ಕರಗಳಿಗೆ ಹೊನ್ನ ತೋರಿದೆ, ಈ ತ್ರಿವಿಧವನೇ ತೋರಿಕೊಟ್ಟು ಮರಹೆನ್ನಿಕ್ಕಿದೆಯಯ್ಯ, ನೀ ಮಾಡಿದ ಭಿನ್ನಾಣವಕ್ಕೆ ಬೆರಗಾದೆ ಕಲಿದೇವರ ದೇವ ಅಂತ ವಚನ. ಏನಪ್ಪ ಈ ವಚನದ ಅರ್ಥ ಅಂದರೆ, ಪರಮಾತ್ಮ ಈ ಜೀವನದಲ್ಲಿ ಬೆಂದು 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 ಸಾಕಾಗಿ ಹೋಗ್ಬಿಟ್ಟಿದೆ. ನಿನ್ನ ನೆನಿತೀನಿ, ನಿನ್ನ ಪ್ರಾರ್ಥನೆ ಮಾಡ್ತೀನಿ, ನಿನ್ನ ನೆನಪಿಸ್ಕೊಂಡು ಒಂದಿಷ್ಟು ಆನಂದವಾಗಿ ಬದುಕ್ತೀನಿ ಅಂತ ಎದ್ರ ಹೋದರೆ ಆ ಮನಸ್ಸಿಗೆ ದೇವರು ಮಣ್ಣು ಎನ್ನುವಂಥ ಮಾಯೆಯನ್ನು ಕೌಚಿಬಿಟ್ಟಿದ್ದಾನೆ ನೋಡ್ರಿ. ಪರದೆ ಬಿಟ್ಟು ಬಿಟ್ಟಿದ್ದಾನೆ ಕಣ್ಣಿನ ಮುಂದ್ಗಡೆ, ಮಣ್ಣು ಎನ್ನುವಂತಹ ಪರದೆಯನ್ನು ಬಿಟ್ಟಿದ್ದಾನೆ. ಇನ್ನು ನೋಡುವ ಕಣ್ಣುಗಳಿಗೆ ಹೆಣ್ಣ ತೋರಿದೆ. ಈ ಕಣ್ಣುಗಳಿಂದ ನಿನ್ನ ರೂಪವನ್ನು ನೋಡಿ ಪೂಜೆ ಮಾಡಿ ಅಲಂಕಾರ ಮಾಡಿ ನೋಡಿ ಸಂತೃಪ್ತಿಯಿಂದ ಶರಣರನ್ನೆಲ್ಲ ನೋಡಿ ಈ ಸಾರ್ಥಕ ಮಾಡ್ಕೊಳ್ಳೋಣ ಈ ಜೀವನ ಅಂದರೆ ನೀ ಏನು ಮಾಡಿಬಿಟ್ಟಿದೀ? ಈ ಕಣ್ಣಿನ ಮುಂದ್ಗಡೆ ಹೆಣ್ಣಿಗೆ ಗಂಡನ್ನು ತಂದು ನಿಲ್ಲಿಸ್ತಿ, ಗಂಡಿಗೆ ಹೆಣ್ಣನ್ನು ತಂದು ನಿಲ್ಲಿಸ್ತೀಯ. ಅವರ ರೂಪ, ಅವರ ಲಾವಣ್ಯ, ಅವರ ಅಂತಸ್ತು, ಅವರ ಸಂಪತ್ತು ನೋಡಿ ಮಾರು ಮನಸ್ಸು ಹೋಗೋ ರೀತಿಯಾಗಿ ಮಾಡ್ತೀಯ. ಅಂತಹ ಮಾಟಗಾರ ನೀನು ದೇವಾ ಎಂತೆಂತಹ ಆಮಿಷಗಳನ್ನು ನನಗೆ ಒಡ್ಡುಬಿಟ್ಟಿದೆಯಲ್ಲ ಅಂಥೇಳಿ ಮಡಿವಾಳ ಮಾಚಿ ದೇವರು ದೇವ್ರ ಹತ್ರ ಮಾತನಾಡ್ತಾ ಇದ್ದಾರೆ. ಮೂರನೇದು ಹೇಳ್ತಾರೆ, ಪೂಜಿಸುವ ಕರಗಳಿಗೆ ಹೊನ್ನ ತೋರಿದೆ. ಕೈಯಾರೆ ನಿನ್ನ ಲಿಂಗ ಇಟ್ಕೊಂಡು ನಿನ್ನ ಕಣ್ತುಂಬ ನೋಡಿ ಹಾಡಿ ಹೊಗಳಿ ಕೊಂಡಾಡಿ ದೃಷ್ಟಿ ಮಾಡಿ ದೃಷ್ಟಿಯೋಗದ ಮೂಲಕ ಸಾಧನೆಯನ್ನು ಮಾಡಿದೆನ ಅಂತ ಅಂದರೆ, ನಾನು ಅಲ್ಲಿ ಕರದಲ್ಲಿ ಏನಿಟ್ಟಿದೆಯಾ ಹೊನ್ನ ತೋರಿದೆ. ಗಳಿಸ್ಬೇಕು, ಉಳಿಸ್ಬೇಕು, ಬಚ್ಚಿಡಬೇಕು, ನನ್ನ ಮನೆಗಿಡ್ಬೇಕು, ನನ್ನ ಮನೆಗಿಡ್ಬೇಕು, ನನ್ನ ಮನೆಗಿಡ್ಬೇಕು. ಒಬ್ಬನು ಭಾಳ ದೊಡ್ಡ ಕೋಟ್ಯಾಧೀಶ ಆಗ್ಬಿಟ್ಟಿದ್ದಂತ್ರಿ. ಕೋಟ್ಯಾಧೀಶ ಆದಮೇಲೆ ಅವನ ಹತ್ರ ಅವನೆಷ್ಟು ಆಸ್ತಿ ಇದೆ ಅಂತ ಅವನಿಗೆ ಲೆಕ್ಕ ಇಲ್ಲ. ಒಂದು ಸರಿ ಸರ್ವೆ ಮಾಡಿಸ್ತಾ, ನಂದು ಎಷ್ಟೆಷ್ಟು ಆಸ್ತಿ ಇದೆ ಎಲ್ಲ ಮಾಡಿರಿ, ಎಲ್ಲ ಚೆಕ್ ಮಾಡಿರಿ ಅಂದರೆ, ಆವಾಗ ಅವ್ರು ಹೇಳಿದ್ರಂತೆ ಸರ್ವೆ ಮಾಡೋರು, ಸ್ವಾಮಿಗಳೇ 3 ತಲೆಮಾರು ಜನ ಕುತ್ಕೊಂಡು ಉಣ್ಣೋ ಅಷ್ಟು ಆಸ್ತಿ ನಿಮ್ಮ ಹತ್ರ ಇದೆ ಅಂತ ಹೇಳಿದ್ರಂತವ್ರು. ಅವಾಗ ಇವನೇನಂದಂತೆ, ಅಷ್ಟೇನಾ, ಮತ್ತು 4ನೇ ತಲೆಮಾರವ್ರು ಏನು ಮಾಡಬೇಕು ಅಂದಂತವ್ರು. ಅಲ್ಲ, 4ನೇ ತಲೆಮಾರು ಯಾರು ಹುಟ್ಟುತ್ತಾರೆ, ಯಾರು ಮಖ ನೋಡಿಲ್ಲ, ಮಾರಿ ನೋಡಿಲ್ಲ, ಅವರಿಗೋಸ್ಕರ ನಿನ್ನ ಜೀವನದ ಗುರಿಯನ್ನು ಬಲಿ ಕೊಡ್ತಾ ಇದೆಯಲ್ಲ ಅನ್ನುವಂಥ ಮರುಕ ಅವ್ರಿಗೆ ವ್ಯಕ್ತ ಆಯ್ತಂತೆ. ಹಾಗೆ ಈ ಪೂಜೆ ಮಾಡಬೇಕು ಅಂತ ಈ ಕೈಗಳಿಗೆ ಹೋದರೆ ಇಲ್ಲಿ ಹೊನ್ನು ಅಂದರೆ ಆಸ್ತಿ, ಸಂಪತ್ತು, ಒಡವೆ, ವಸ್ತ್ರ ಇವುಗಳ ಆಸೆಯನ್ನು ನಿನ್ನ ಮುಂದೆ ಹಬ್ಬಿ ಹರಡಿ ಇಟ್ಬಿಟ್ಟಿದೆಯಾ ದೇವ. ನಿನ್ನ ಈ ಒಂದು ಚಾಕಚಕ್ಯತೆಗೆ, ಭಿನ್ನಾಣಕ್ಕೆ ನಾನು ಬೆರಗಾಗಿ ಹೋಗ್ಬಿಟ್ಟಿದ್ದೀನಿ. ನನಗೆ ಆಶ್ಚರ್ಯ ಆಗ್ಬಿಟ್ಟಿದೆ, ಸೋಜಿಗ ಆಗ್ಬಿಟ್ಟಿದೆ. ಹೇಗಪ್ಪ ದೇವ ನಿನ್ನನ್ನು ಇವೆಲ್ಲವನ್ನ ಪಕ್ಕಕ್ಕೆ ಸರಿಸಿ ನಿನ್ನ ಕಾರುಣ್ಯ ಎನ್ನುವಂಥ ಅಮೃತವನ್ನು ಯಾವಾಗ ನಾನು ಸವಿಯೋದು ಅಂತೇಳಿ ಇಲ್ಲಿ ಆ ಮಡಿವಾಳ ಮಾಚಿ ದೇವರು ಆಶ್ಚರ್ಯ ಪಡ್ತಾ ಇದ್ದಾರೆ, ಮತ್ತು ಛಲವನ್ನು ಸಹ ಇಲ್ಲಿ ಪಡ್ತಾ ಇದ್ದಾರೆ ಅನ್ನುವಂಥದ್ದು ಈ ವಚನದಲ್ಲಿ ನಾವು ನೋಡ್ತಾ ಇದ್ದೀವಿ. ಹಾಗಾದರೆ ಈ ಮನುಷ್ಯನಿಗೆ ಈ ಎಲ್ಲ ಆಮಿಷಗಳನ್ನು ಹೊರಗಡೆ ಸರಿಸಿ ಅಮೃತ ಎನ್ನುವಂಥ ದೇವನ ಕಾರುಣ್ಯವನ್ನು ಪಡೆಯೋದಕ್ಕೆ ಒಂದು ಬೇಕು. ಅದು ಏನು ಅಂದರೆ ಸಂಸ್ಕಾರ. ಸಂಸ್ಕಾರ ಅನ್ನುವಂಥದ್ದಿದ್ರೆ ಮಾತ್ರ ನಾವು ಏನೇ ಜೀವನದಲ್ಲಿ ಸಾಧನೆ ಮಾಡೋದಕ್ಕೆ ಸಾಧ್ಯ. ಹೇಗಪ್ಪ ಸಂಸ್ಕಾರ ಇರುತ್ತೆ ನಮ್ಮ ಜೀವನದಲ್ಲಿ ಅಂದರೆ, ಈಗ ಒಬ್ಬ ಶಿಲ್ಪಿ, ಸ್ಕಲ್ಪ್ಟರ್, ಅವನೇನು ಮಾಡ್ತಾನೆ, ಒಂದು ದೊಡ್ಡ ಕಲ್ಲನ್ನು ತಗೋತಾನೆ. ಕಲ್ಲನ್ನು ತಗೊಂಡು ಚಪ್ಪಡಿ ಕಲ್ಲು, ಆ ಸುತ್ತರೆಲ್ಲ ಟೈಲ್ಸ್ ಹಾಕ್ತಾರಲ್ಲ, ಆ ಟೈಲ್ಸನ್ನಾಗಿ ಮಾಡ್ತಾನೆ. ಇನ್ನು ಅದರಲ್ಲೇ ಇನ್ನೊಂದಿಷ್ಟು ಕಲ್ಲನ್ನು ಉಳಿಸ್ಕೊಂಡು ಏನು ಮಾಡ್ತಾನೆ, ಒಳ್ಳೆ ಶಿಲಾಬಾಲಕಿಯ ಚಿತ್ರವನ್ನು ಕೆತ್ತನೆ ಮಾಡ್ತಾನೆ. ಸುಂದರವಾಗಿರೋ ಹೆಣ್ಮಗಳು ನಾಟ್ಯ ಮಾಡ್ಕೊಂಡು ನಿಂತಿರೋ ಥರ ಒಂದು ಚಿತ್ರವನ್ನು ಅವನು ಕಲ್ಲಲ್ಲಿ ಕೆತ್ತುತ್ತಾನೆ. ಮೂರನೇದೇನಪ್ಪ ಅಂತಂತಂದರೆ, ಒಬ್ಬ ಮಹಾತ್ಮನ ಯೋಗಿಗನ ಧ್ಯಾನ ಮಾಡುವಂತಹ ಸ್ಥಿತಿಯಲ್ಲಿರುವುದನ್ನು ನೀವು ಕೆತ್ತುತ್ತಾನೆ. ನೀವು ಹೋಗ್ತೀರಿ, ಮೂರು ಅಂಗಡಿಗೆ ಹೋಗ್ತೀರಿ, ಕಲ್ಲು ತಗೋತೀರಿ, ನೆಲಕ್ಕೆ ಹಾಕ್ತೀರಿ, ತುಳ್ಕೊಂತ ಓಡಾಡ್ತೀರಿ. ಅದೇ ಕಲ್ಲಿಂದನೇ ಆಸೆ ಆಗಿದ್ರು ನೀವೇನು ಮಾಡಿದ್ರಿ, ಅದನ್ನು ಕಾಲೊಳಗಡೆ ಹಾಕಿ ತುಳ್ಕೊಂಡು ಓಡಿದ್ರೆ ಚಂದ ಐತೆ ಅಂತಂದ್ರಿ ಅಷ್ಟೇನೆ. ಆದರೆ ಅದೇ ಕಲ್ಲು ಶಿಲಾಬಾಲಕಿ ಆದಾಗ ಆ ಶಿಲೆಯನ್ನು ತಗೊಂಡೋಗಿ ಶೋಕೇಶಲ್ಲಿಟ್ರಿ. ದಿನ ನೋಡ್ತೀರಿ, ಅಯ್ಯ ಆಕಿ ಮೂಗು ಎಷ್ಟು ಚಂದ ಐತೆ ನೋಡು, ಆಕಿಗೆ ಸರ ನೋಡಿ ಎಷ್ಟು ಚೆನ್ನಾಗಿದೆ, ಆಕಿ ಡ್ರೆಸ್ ನೋಡಿ ಎಷ್ಟು ಚೆನ್ನಾಗಿದೆ ಅಂದ್ರಿ, ಖುಷಿ ಪಟ್ರಿ, ಸುಮ್ಕಾದ್ರಿ. ಆದರೆ ಇನ್ನೊಂದು ಇತ್ತು ಮಹಾತ್ಮರ ಫೋಟೋ, ಮಹಾತ್ಮರ ಶಿಲ್ಪ ಇತ್ತು. ಅದನ್ನು ತಗೊಂಡೋಗಿ ನೀವೇನು ಮಾಡಿದ್ರಿ, ಪೂಜಾ ಜಗಲಿ ಮೇಲಿಟ್ರಿ, ಹಾರ ಹಾಕಿದ್ರಿ, ಹೂವಿನ ಹಾರ ಹಾಕಿ ಪೂಜೆ ಮಾಡಿದ್ರಿ, ಭಕ್ತಿಯಿಂದ ಪ್ರಾರ್ಥನೆ ಮಾಡಿದ್ರಿ. ಅಂದರೆ ಕಲ್ಲು ಒಂದೇನೇ, ಸಂಸ್ಕಾರ ಹೇಗೆಲ್ಲ ಪಡ್ಕೋತು, ಅಲ್ಲಿ ಎಷ್ಟೊಂದು ಭಾವನೆಗಳು ಅಜಗಜಾಂತರವಾದಂಥ ವ್ಯತ್ಯಾಸವನ್ನು ಕಾಣ್ತು. ಅದಕ್ಕೆ ಇಲ್ಲಿ ಸಂಸ್ಕಾರ, ಆ ಕಲ್ಲಿಗೆ ಸಂಸ್ಕಾರ ಬಂದಾಗ ಒಂದು ಕಲ್ಲು ತುಳಿಸ್ಕೋತು, ಅದೇ ಕಲ್ಲು ಪೂಜಿಸ್ಕೊಳ್ತು. ಹಾಗೆ ನೀವು ಸಹ ಅಷ್ಟೇನೆ, ಸಂಸ್ಕಾರ ಎನ್ನುವಂಥದ್ದು ನಿಮ್ಮ ಜೀವನದಲ್ಲಿ ನೀವು ಪಡೆದ್ರಿ ಅಂತಂದರೆ ನಾವು, ನೀವು ಎಲ್ಲರೂ ಸಹ ಮಹಾತ್ಮರಾಗ್ಬೋದು, ಯೋಗಿಗಳಾಗ್ಬೋದು. ಈ ಸತ್ಯ ಬಸವಣ್ಣನವರು ತೋರಿಸ್ಕೊಟ್ರು 12ನೇ ಶತಮಾನದಲ್ಲಿ. ಗೊತ್ತಾಯ್ತಾ? ಲಕ್ಷದ ಮೇಲೆ 96,000 ಶರಣರನ್ನ ಮಹಾತ್ಮರನ್ನಾಗಿ ತಯಾರು ಮಾಡಿದ್ರು. ಸಾಮಾನ್ಯವಾದ ಕೆಲಸನ ಇದು. ಒಬ್ಬರ ಇಬ್ಬರ ಶಿಷ್ಯರನ್ನ ತಯಾರು ಮಾಡಬಹುದಿತ್ತು, ಆದರೆ ಲಕ್ಷದ ಮೇಲೆ 96,000 ಶರಣರನ್ನ ಬಸವಣ್ಣನವರು ಹೇಗೆ ತಯಾರು ಮಾಡಿದರು ಅಂದರೆ ಸಂಸ್ಕಾರವನ್ನು ಕೊಟ್ಟರು, ಸಂಸ್ಕಾರವನ್ನು ಕೊಟ್ಟರು. ಆಸ್ತಿಕನೇ ಇರ್ಬೋದು, ನಾಸ್ತಿಕನೇ ಇರ್ಬೋದು, ದೇವರು ನಂಬ್ತೀನಿ ಅನ್ನೋನಿಗೂ ಧರ್ಮ ಬೇಕು, ದೇವರು ಬೇಡ ಅನ್ನೋನಿಗೂ ಧರ್ಮ ಬೇಕು. ಅವರಿಬ್ಬರನ್ನೂ ಸಹ ಅವರು ಓಲೈಸ್ಕೊಂಡು ಈ ಧರ್ಮದ ಸಾಧನೆಯನ್ನು ಮಾಡ್ತಾ ಬಂದರು. ಅನೇಕ ಜನ ಹೇಗ್ರಿ ಅಂದರೆ ಗಂಟೆಗಟ್ಟಲೆ ಭಾಷಣ ಮಾಡ್ತಾರೆ, ಗಂಟೆಗಟ್ಟಲೆ ನಿರರ್ಗಳವಾಗಿ ಮಾತಾಡ್ತಾರೆ, ದೊಡ್ಡ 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 ವೇದಾಂತಗಳನ್ನೆಲ್ಲ ಹೇಳ್ತಾ ಇರ್ತಾರೆ. ಆದರೆ ಆಚರಣೆ ನೋಡಿದರೆ ಬದನೆಕಾಯಿ ಏನೂ ಇರೋದಿಲ್ಲ ಆಚರಣೆಯಲ್ಲಿ. ಸುಪ್ರಭಾತದಲ್ಲಿ ಎದ್ದಾಳಲ್ಲ, ಲಿಂಗ ಪೂಜೆ ಮಾಡಲ್ಲ, ಎದೆ ಮೇಲೆ ಲಿಂಗ ಇರಲ್ಲ, ಸುಳ್ಳು, ಮೋಸ, ದಗಲ್ಬಾಜಿ, ಮತ್ತೊಬ್ಬರು ದುಡ್ಡು ಸಿಕ್ಕರೆ ಯಾವಾಗ ಕಬಳಿಸ್ಕೊಳ್ಳೋಣ ಅಂತೇಳಿ ಹೊಂಚಾಕೋದು, ಇನ್ನು ಪರನಾರಿಯರನ್ನು ಕಂಡ್ರೆ ಎಷ್ಟು ಚಂದದಳಲ್ಲ ಅಂಥೇಳಿ ಮನಸ್ಸು ಇದು ಮಾಡೋದು, ಇನ್ನೊಬ್ಬರ ಪರದೈವಗಳಿಗೆ ಎರಗುವುದು, ಇದೆಲ್ಲನೂ ಸಹ ನಾವೇನು ಮಾಡ್ತಾಯಿದ್ದೀವಿ, ಭಾಷಣದಲ್ಲಿ ಹೇಳ್ತಾರೆ, ಆಚರಣೆಯಲ್ಲಿ ಇರೋದಿಲ್ಲ. ಅದಕ್ಕೆ ಒಂದು ಸಂಸ್ಕಾರದಲ್ಲಿ ಎರಡು ಹಂತಗಳು, ಎರಡು ಘಟ್ಟಗಳು ಬರ್ತವೆ. ಒಂದು.